ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಸರ್ವ ಸಂಘ ಪರಿತ್ಯಾಗ ಮಾಡಿದ ಶಿವಶರಣನ ಲೋಕದ ಸಂಸಾರಿಗಳು ಎಂತು ಮೆಚ್ಚುವರಯ್ಯ? ಊರೊಳಗಿದ್ದರೆ ಸಂಸಾರಿ ಎಂಬರು, ಅಡವಿಯೊಳಗಿರ್ದಡೆ ಮೃಗನೆಂಬರು, ಹೊನ್ನ ಬಿಟ್ಟಡೆ ದರಿದ್ರನೆಂಬರು, ಹೆಣ್ಣ ಬಿಟ್ಟಡೆ ನಪುಂಸಕನೆಂಬರು, ಮಣ್ಣ ಬಿಟ್ಟಡೆ ಪೂರ್ವಕರ್ಮಿ ಎಂಬರು, ಮಾತನಾಡದಿರ್ದಡೆ ಮೂಗನೆಂಬರು, ಮಾತನಾಡಿದರೆ ನಾನಿಗೇಕಯ್ಯ ಮಾತೆಂಬರು, ನಿಜವನಾಡಿದಡೆ ನಿಷ್ಠುರಿ ಎಂಬರು, ಸಮತೆಯ ನಾಡಿದಡೆ ಅಂಜುವನೆಂಬರು. ಇದು ಕಾರಣ ಕೂಡಲ ಚನ್ನಸಂಗಯ್ಯ ನಿಮ್ಮ ಶರಣ ಲೋಕದಿಚ್ಛೆಯ ನುಡಿಯ ಲೋಕದಿಚ್ಛೆಯ ನಡೆಯ. ಶರಣರಿಗೂ ಮತ್ತು ಸಂಸಾರಿಗಳಿಗೂ ಇರುವಂಥ ಭೇದ ಮತ್ತು ಅಂತರವನ್ನು ಚನ್ನಬಸವಣ್ಣವರು ಈ ವಚನದಲ್ಲಿ ವಿವರಿಸಿದ್ದಾರೆ. ಇದನ್ನು ಇನ್ನೊಂದು ಅರ್ಥದಲ್ಲಿ ಒಳ್ಳೆಯವರು ಕೆಟ್ಟವರಿಗೆ ಇರುವಂಥ ಗುಣ ಮತ್ತು ಅವಗುಣಗಳ ಸಿಂಹಾವಲೋಕನ ಅಂತ ಹೇಳ್ಬೋದು. ಒಳ್ಳೆಯವರು ಏನೇ ಸಾತ್ವಿಕ ಕಾರ್ಯಗಳನ್ನು ಮಾಡಿದರು, ಸದ್ವಿಚಾರನ ಹೇಳಿದರು, ಅವು ಕೆಲವ್ರಿಗೆ ಒಪ್ಪಿಗೆ ಆಗಲ್ಲ. ಅವರು ಒಳ್ಳೆಯವರಲ್ಲೂ ಕೆಟ್ಟದ್ದನ್ನೇ ಹುಡುಕುವಂಥ ವಿಚಿತ್ರ ಗುಣವುಳ್ಳವರು ಆಗಿರ್ತಾರೆ. ಅದು ಹನ್ನೆರಡನೇ ಶತಮಾನಕ್ಕೂ ಸತ್ಯ, ಇವತ್ತಿಗೂ ಸತ್ಯ. ಸಾರ್ವಜನಿಕರು ಸಹ ಸಜ್ಜನರ ಮಾತಿಗಿಂತ ದುರ್ಜನರ ಮಾತಿಗೆ ಮಣೆ ಹಾಕ್ತಾರೆ. ಈ ವಚನವನ್ನೇ ನೀವು ನೋಡಿ, ಶರಣ ಅಂದರೆ ಅರಿವು ಆಚಾರವುಳ್ಳಂಥ ಸನ್ಮಾರ್ಗಿ, ಆತ ಸತ್ಯ ಪ್ರತಿಪಾದಕ, ನ್ಯಾಯನಿಷ್ಠುರಿ, ಯಾವುದೇ ಲೋ ಲೌಕಿಕ ಆಶೆ ಆಂಶಗಳಿಗೆ ಆತ ಅಂಟ್ಕೊಳ್ಳುವಂಥವನಲ್ಲ, ಬದಲಾಗಿ ಆದರ್ಶಗಳಿಗೆ ಬದ್ಧನಾಗಿ ಬಾಳುವಂಥವನು. ಶರಣರ ಪರಿಭಾಷೆಯಲ್ಲೇ ಹೇಳೋದಾದರೆ ಆತ ಪಂಚಾಚಾರಗಳ ಪರಿಪಾಲಕ. ಇಂಥವರನ್ನು ಈ ಸಂಸಾರದಲ್ಲೇ ಮುಳುಗೆದ್ದಂಥವ್ರು ಮೆಚ್ಚೋದಾಗಲಿ ಗೌರವಿಸೋದಾಗಲಿ ದೂರದ ಮಾತೆ ಅಂತ ಹೇಳ್ಬೋದು. ಅವರು ಇತರರನ್ನು ಕೂಡ ತಮ್ಮಂತೆಯೇ ನೋಡಿ ಬಯಸ್ತಾರೆ. ಹಾಗಾಗಿ ಇತರರ ಪ್ರತಿಯೊಂದು ಮಾತು ನಡಾವಳಿಕೆಯಲ್ಲಿ ದೋಷಗಳನ್ನೇ ಹುಡುಕಿ ತಮ್ಮಷ್ಟಕ್ಕೆ ತಾವೇ ಸಂತೋಷ ಅನುಭವಿಸ್ತಾರೆ. ಶರಣ ನಮ್ಮ ನಡುವೆ ಇರುವಾಗ ಇವನು ನಮ್ಮಂತೆಯೇ ಸಂಸಾರಿ ಹೊರತು ಬೇರೇನೋ ಅಲ್ಲ ಅಂತ ಕಟ್ಟಿಗೆ ಆಡ್ತಾರೆ.
ಒಂದು ವೇಳೆ ಆತ ಏನೋ ಸಾಧನೆ ಮಾಡಬೇಕು ಅಂತ ಹೇಳಿ ಸ್ವಲ್ಪ ಜನರಿಂದ ದೂರ ಆಗಿ ಅಡವಿಯಲ್ಲಿ ಏನಾದರೂ ವಾಸವಾಗಿದ್ದರೆ ಆಗಲೂ ಈ ಜನರ ನಾಲಿಗೆ ಸುಮ್ಮನಿರಲ್ಲ. ಅವನು ಮೃಗದ ಜಾತಿ ಇದ್ದಂತೆ, ಮೃಗಗಳು ವಾಸ ಆಗಿರೋದೇ ಕಾಡಿನಲ್ಲಿ, ಹಾಗಾಗಿ ಆತನೂ ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದಾನೆ ಅಂತ ಆಡ್ಕೊಳ್ತಾರೆ. ಶರಣನಾದಂಥವ ಹೊನ್ನು, ಹೆಣ್ಣು, ಮಣ್ಣು ಇವುಗಳ ದಾಸ ಆದಂಥವನಲ್ಲ. ಆತ ಅವುಗಳನ್ನು ವಿವೇಕದಿಂದ ಸದ್ಬಳಕೆ ಮಾಡ್ಕೊಳ್ತಾನೆ. ಆದರೂ ಆತನನ್ನು ಅವಹೇಳನ ಮಾಡಲೇಬೇಕು ಅಂತ ಹೇಳಿ ಅವನೊಬ್ಬ ದಟ್ಟ ದರಿದ್ರ, ಅವನಿಗೆ ಸಂಪತ್ತೆಲ್ಲಿಂದ ಬರಬೇಕು ಅಂತ ಹೇಳಿ ಮುದುಲಿಸ್ತಾರೆ. ಒಂದು ವೇಳೆ ಆತ ಗೃಹಸ್ಥನಾಗದೆ ಸನ್ಯಾಸಿಯ ಜೀವನವನ್ನು ಅವಲಂಬಿಸಿದ್ರೆ ಅದಕ್ಕೂ ಒಂದು ಕೊಂಕು ನುಡಿಯೋದನ್ನು ಇವ್ರು ಬಿಡೋದಿಲ್ಲ. ಅವ್ರಿಗೆ ಸ ಕೊಂಕು ನುಡಿದೇ ಇದ್ದರೆ ಸಮಾಧಾನ ಆಗೋದಿಲ್ಲ. ಆ ವ್ಯಕ್ತಿ ಪುರುಷತ್ವ ಇಲ್ಲದ ನಪುಂಸಕ ಅಂತ ಹೇಳಿ ನಿಂದಿಸಿ ಖುಷಿ ಪಡ್ತಾರೆ. ಆತ ಭೂಮಿಯ ಆಸೆ ಪಡದೆ ಒಂದೆಡೆ ನೆಲೆ ನಿಲ್ಲದೆ ಚರಜಂಗಮನಾಗಿ ತತ್ವಪ್ರಚಾರ ಮಾಡ್ತಾ ಇದ್ರೆ ಎಷ್ಟು ಒಳ್ಳೆ ಕಾಯಕ ಮಾಡ್ತಾ ಇದ್ದಾನೆ ಅಂತ ಮೆಚ್ಚುಗೆ ಸೂಚಿಸುವಂಥ ಹೃದಯವಂತರು ತುಂಬ ವಿರಳ. ಬದಲಾಗಿ ಅವನ ಹಣೆ ಬರದಲ್ಲಿ ಭೂಮಿಯನ್ನು ಕೊಂಡು ಸುಖಿಸುವಂಥ ರೇಖೆನೇ ಇರಲಿಲ್ಲ ಅಂತ ಹೇಳಿ ಹೀಯಾಳಿಸ್ತಾರೆ. ಅಷ್ಟಕ್ಕೆ ತೃಪ್ತರಾಗ್ತಾರ ಅಂದರೆ ಇಲ್ಲ. ಅವರಲ್ಲಿ ಇಲ್ಲದೆ ಇರುವಂಥ ದೋಷಗಳನ್ನು ಹುಡ್ಕೋದ್ರಲ್ಲೇ ಪ್ರಾವೀಣ್ಯತೆಯನ್ನು ತೋರ್ತಾರೆ. ಆತ ಸದಾ ಜನರಿಗೆ ತತ್ವ ಬೋಧನೆ, ನೀತಿ ಬೋಧನೆ ಮಾಡ್ತಾ ಇದ್ರೆ ಇದು ಜ್ಞಾನಿಗಳ ನಡೆಯೇ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಅಂದರೆ ಜ್ಞಾನಿಯಾದವ ಶರಣ ಅಜಗಣ್ಣನ ರೀತಿಯಲ್ಲಿ ಮಾತು ಸತ್ತವರ ಹಾಗೆ ಇರಬೇಕಲ್ಲದೆ ಹಿಂಗೆ ಮಾಡಿದ್ರೆ ಸರಿನಾ ಅಂತ ಲೇವಡಿ ಮಾಡ್ತಾರೆ. ತಮಗೆ ಯಾವ ಅರಿವಿಲ್ಲದೇ ಇದ್ರೂ ಕೂಡ ಬ್ರಹ್ಮವನರಿತವ ಗುಮ್ಮನಂತೆ ಇರಬೇಕು ಅನ್ನುವಂಥ ಗಾದೆಯ ಮಾತನ್ನು ಹೇಳಿ ತಮ್ಮ ಅಜ್ಞಾನವನ್ನು ಪ್ರದರ್ಶಿಸ್ತಾರೆ. ಒಂದು ವೇಳೆ ಶರಣ ಮಾತನಾಡದೆ ಮೌನಿಯಾಗಿದ್ದರೆ ಇವರು ಆಗಲೂ ಖುಷಿ ಪಡ್ತಾರೇನೋ? ಇಲ್ಲ. ಆಗಲೂ ಇವರ ಟೀಕೆ ಟಿಪ್ಪಣಿಗಳು ಇದ್ದದ್ದೇ. ಆತ ಮೂಕನೋ ಅಥವಾ ಕಿವುಡನೋ ಆಗಿರಬೇಕು, ಹಾಗಾಗಿ ಯಾವಾಗಲೂ ಬಾಯಿ ಮುಚ್ಕೊಂಡಿರ್ತಾನೆ ಅಂತ ಹೇಳಿ ಅವಹೇಳನ ಮಾಡ್ತಾರೆ. ಆತ ನ್ಯಾಯನಿಷ್ಠನಾಗಿ ಸತ್ಯದ ಪ್ರತಿಪಾದಕನಾಗಿದ್ದರೆ ಅವನಿಗೆ ಮನುಷ್ಯತ್ವನೇ ಇಲ್ಲ ಅಂತ ಹೇಳ್ತಾರೆ. ಎಲ್ಲಿ ಹೇಗೆ ಮಾತನಾಡಬೇಕು ಅನ್ನೋಂಥ ಎಚ್ಚರ ಇಲ್ಲ, ನಿಷ್ಠುರವಾಗಿ ಮಾತನಾಡಿ ತಾನೇ ದೊಡ್ಡವನು ಅನ್ನುವಂತೆ ಬಿಂಬಿಸಿಕೊಳ್ಳುವಂಥ ಹಂಬಲ ಅಂತ ಹೇಳಿ ಆಡ್ಕೊಳ್ತಾರೆ.
ಯಾಕೆ ಇನ್ನೊಬ್ಬರು ಗೊಡವೆ ಅಂತ ಹೇಳಿ ತನ್ನಷ್ಟಕ್ಕೆ ತಾನಿದ್ದರೆ ಅವನೊಬ್ಬ ಹೇಡಿ, ಅಂಜುಬುರುಕ ಅಂತ ಹೇಳಿ ತಮ್ಮ ನಾಲಿಗೆ ಚಪಲವನ್ನು ತೀರಿಸಿಕೊಳ್ತಾರೆ. ಈ ನೆಲೆಯಲ್ಲಿ ಶರಣ ಲೋಕದಿಚ್ಛೆಯಂತೆ ನುಡಿಯುವಂಥವನಲ್ಲ, ನಡೆಯುವಂಥವನಲ್ಲ ಅನ್ನುವಂಥ ಕಠೋರ ಸತ್ಯವನ್ನು ಚನ್ನಬಸವಣ್ಣವರು ಈ ವಚನದಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಯಾರಂತೆ ಅಂದರೆ ಊರಂತೆ ಅನ್ನುವಂಥದ್ದು ಬಹುತೇಕ ಜನರ ಸ್ವಭಾವ. ಆದರೆ ಬಸವಾದಿ ಶಿವಶರಣರ ಪರಿಯೇ ಬೇರೆ. ಅವರು ಸತ್ಯದ ದಾರಿಯಲ್ಲಿ ನಡೆಯುವಂಥವ್ರು, ತಮ್ಮ ವಿವೇಕ ಹೇಳಿದ ಹಾಗೆ ಬಾಳುವಂಥವ್ರು. ಅವರ ಉದ್ದೇಶ ಆತ್ಮ ಕಲ್ಯಾಣ ಮತ್ತು ಲೋಕ ಕಲ್ಯಾಣ. ಅವರು ಆಡುವಂಥ ಮಾತುಗಳು ಅನೇಕರಿಗೆ ಕಹಿಯಾಗಿದ್ರೂ ಕೂಡ ಅವು ವಾಸ್ತವ ಸತ್ಯದಿಂದಲೇ ಕೂಡಿರ್ತವು ಅನ್ನುವಂಥದ್ದನ್ನು ಲೋಕ ಅರ್ಥ ಮಾಡ್ಕೊಳ್ಳಿಕ್ಕೆ ಬಹಳ ಕಾಲ ಬೇಕಾಗ್ಬೋದು. ಹಾಗಂತ ಶರಣರು ತಮ್ಮ ಬದ್ಧತೆಯನ್ನು ಬಿಟ್ಟುಕೊಟ್ಟವರಲ್ಲ, ಮನದೊಡೆಯ ಮಹಾದೇವನ ಆಶಯದಂತೆ ನಡ್ಕೊಂಡಂಥವ್ರು. ಇವತ್ತು ತುರ್ತಾಗಿ ಬೇಕಾಗಿರುವಂಥದ್ದು ಇಂಥ ಬದ್ಧತೆ. ಹೊತ್ತು ಬಂದಂತೆ ಕೊಡೆ ಹಿಡಿಯೋದಲ್ಲ, ಯಾರನ್ನೋ ಮೆಚ್ಚಿಸ್ಲಿಕ್ಕಾಗಿ ಆತ್ಮದ್ರೋಹ ಮಾಡಿಕೊಳ್ಳೋದು ಅಲ್ಲ ಅನ್ನೋದನ್ನು ಚನ್ನಬಸವಣ್ಣವರ ಈ ವಚನ ಪ್ರತಿಪಾದನೆ ಮಾಡುತ್ತೆ.
ಸರ್ವಸಂಗ ಪರಿತ್ಯಾಗ ಮಾಡಿದ ಶಿವಶರಣನ, ಸರ್ವಸಂಗ ಪರಿತ್ಯಾಗ ಮಾಡಿದ ಶಿವಶರಣನ ಲೋಕದ ಸಂಸಾರಿಗಳೆಂದು ಮೆಚ್ಚುವರಯ್ಯ, ಲೋಕದ ಸಂಸಾರಿಗಳೆಂದು ಮೆಚ್ಚುವರಯ್ಯ. ಊರೊಳಗಿದ್ದಡೆ ಉಪಾಧಿಕನೆಂಬರು, ಅಡವಿಗೊಳಿದ್ದಡೆ ಮೃಗನೆಂಬರು, ಅಡವಿಗೊಳಿದ್ದಡೆ ಮೃಗನೆಂಬರು, ಅಡವಿಗೊಳಿದ್ದರೆ ಮೃಗನೆಂಬರು. ಸರ್ವಸಂಗ ಪರಿತ್ಯಾಗ ಮಾಡಿದ ಶಿವಶರಣನ ಲೋಕದ ಸಂಸಾರಿಗಳೆಂದು ಮೆಚ್ಚುವರಯ್ಯ, ಲೋಕದ ಸಂಸಾರಿಗಳೆಂದು ಮೆಚ್ಚುವರಯ್ಯ. ಹೊನ್ನ ಬಿಟ್ಟಡೆ ದರಿದ್ರನೆಂಬರು, ಹೆಣ್ಣ ಬಿಟ್ಟಡೆ ನಪುಂಸಕನೆಂಬರು. ಹೊನ್ನ ಬಿಟ್ಟಡೆ ದರಿದ್ರನೆಂಬರು, ಹೆಣ್ಣ ಬಿಟ್ಟಡೆ ನಪುಂಸಕನೆಂಬರು, ಮಣ್ಣ ಬಿಟ್ಟಡೆ ಪೂರ್ವಕರ್ಮಿಗೆಂಬರು, ಮಣ್ಣ ಬಿಟ್ಟಡೆ ಪೂರ್ವಕರ್ಮಿಗೆಂಬರು. ಸರ್ವಸಂಗ ಪರಿತ್ಯಾಗ ಮಾಡಿದ ಶಿವಶರಣನ ಲೋಕದ ಸಂಸಾರಿಗಳೆಂದು ಮೆಚ್ಚುವರಯ್ಯ, ಲೋಕದ ಸಂಸಾರಿಗಳೆಂದು ಮೆಚ್ಚುವರಯ್ಯ. ಮಾತನಾಡದಿದ್ದಡೆ ಮೂಗನೆಂಬರು, ಮಾತನಾಡಿದಡೆ ಜ್ಞಾನಿಗೆ ಕೈಯ ಮಾತೆಂಬರು. ಮಾತನಾಡದಿದ್ದಡೆ ಮೂಗನೆಂಬರು, ಮಾತನಾಡಿದಡೆ ಜ್ಞಾನಿಗೆ ಕೈಯ ಮಾತೆಂಬರು. ನಿಜವಾನಾಡಿದರೆ ನಿಷ್ಠುರಿಗೆಂಬರು, ನಿಜವಾನಾಡಿದಡೆ ನಿಷ್ಠುರಿಗೆಂಬರು, ಸಮತೆಯ ನಾಡಿದಡೆ ಅಂಜುವನೆಂಬರು, ಸಮತೆಯ ನಾಡಿದಡೆ ಅಂಜುವನೆಂಬರು. ಇದು ಕಾರಣ ಕೂಡಲ ಚೆನ್ನ ಸಂಗಯ್ಯ, ನಿಮ್ಮ ಶರಣ ಲೋಕದಿಚ್ಛೆಯ ನುಡಿಯ, ಲೋಕದಿಚ್ಛೆಯ ನಡೆಯ, ಲೋಕದಿಚ್ಛೆಯ ನಡೆಯ. ಸರ್ವಸಂಗ ಪರಿತ್ಯಾಗ ಮಾಡಿದ ಶಿವಶರಣನ, ಸರ್ವಸಂಗ ಪರಿತ್ಯಾಗ ಮಾಡಿದ ಶಿವಶರಣನ ಲೋಕದ ಸಂಸಾರಿಗಳೆಂದು ಮೆಚ್ಚುವರಯ್ಯ, ಲೋಕದ ಸಂಸಾರಿಗಳೆಂದು ಮೆಚ್ಚುವರಯ್ಯ, ಲೋಕದ ಸಂಸಾರಿಗಳೆಂದು ಮೆಚ್ಚುವರಯ್ಯ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.